ಹಸಿರ ಸಿರಿಯ ನಡುವೆ ಶ್ವೇತ ಸುಂದರಿಯ ಕಲರವ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ ಪಶ್ಚಿಮಘಟ್ಟದ ಜಲರಾಣಿ. ಹೌದು, ಪಶ್ಚಿಮಘಟ್ಟದ ಜಲರಾಣಿ Abbi Falls ಅಂದ ಕಣ್ತುಂಬಿಕೊಳ್ಳೋದೇ ಒಂದು ಅದೃಷ್ಟ ಅಂದರೆ ತಪ್ಪಾಗೋದಿಲ್ಲ. ಪಶ್ಚಿಮಘಟ್ಟ ಶ್ರೇಣಿಯಲ್ಲಿ ಸ್ವರ್ಗವನ್ನೇ ನಿರ್ಮಿಸಿರುವ Abbi Falls ನೋಡುಗರನ್ನ ಮೂಕ ವಿಸ್ಮಿತಗೊಳಿಸುತ್ತೆ. ಸುತ್ತಲೂ ಕಂಗೊಳಿಸುವ ಹಸಿರು ಕಾನನದ ನಡುವೆ ಹೊಸದೊಂದು ಸಂಗೀತ ಲೋಕವನ್ನೇ ಸೃಷ್ಟಿಸಿದೆ. ಅಂದಹಾಗೆ ಅತ್ಯಂತ ಸುಂದರ ರುದ್ರ ರಮಣೀಯವಾಗಿರುವ ಅಬ್ಬಿ ಜಲಪಾತವು ಪಶ್ಚಿಮಘಟ್ಟದ ಸುಂದರ ಪ್ರವಾಸಿ ತಾಣಗಳಲ್ಲಿ ಪ್ರಮುಖವಾಗಿದೆ. ಸಕಲೇಶಪುರದಿಂದ ಸುಮಾರು 20 ಕಿಲೋಮೀಟರ್ ಮೂಡಿಗೆರೆ ರಸ್ತೆಯಲ್ಲಿ ಸಾಗಿದ್ರೆ ಹಾನುಬಾಳು ಸಮೀಪದಲ್ಲಿ ಸಿಗುವುದೇ ಅಬ್ಬಿ ಜಲಪಾತ. ಸುತ್ತಲೂ ಹಸಿರು, ರಸ್ತೆ ಸಮೀಪವೇ ಬೋರ್ಗರೆಯುತ್ತಾ ಹತ್ತಾರು ಅಡಿ ಎತ್ತರದಿಂದ ವಿಶಾಲ ಪ್ರದೇಶದಲ್ಲಿ ಧುಮ್ಮಿಕ್ಕೋ ಜಲರಾಣಿ ಮನಸ್ಸಿಗೆ ಮುದ ನೀಡುತ್ತೆ. ಬೋರ್ಗರೆಯುತ್ತಾ ಹರಿಯುವ ಜಲರಾಶಿಯನ್ನ ಕಣ್ತುಂಬಿಕೊಳ್ಳಲು ನಿತ್ಯವೂ ಇಲ್ಲಿಗೆ ನೂರಾರು ಸಂಖ್ಯೆಯಲ್ಲಿ ಆಗಮಿಸುವ ಪ್ರವಾಸಿಗರು ಜಲಪಾತದ ಅಂದ ನೋಡುತ್ತಾ ಮೈಮರೆಯುತ್ತಾರೆ. ಈ ಕುರಿತು ಪ್ರವಾಸಿಗರಾದ ಸ್ವಾಮಿನಾಥ್ ಹೇಳಿದ್ದು ಹೀಗೆ.
ನಾವು ಬೆಂಗಳೂರಿಂದ ಸಕಲೇಶ್ಪುರಕ್ಕೆ ಬಂದಿದ್ದೀವಿ. ಸಕಲೇಶ್ಪುರ ಒಂದು ಅದ್ಭುತವಾದ ಸ್ಥಳ, ಪ್ರೇಕ್ಷಣೀಯವಾದ ಸ್ಥಳ. ಯಾವ ರೀತಿ ಅಂದರೆ ಯಾವುದೇ ರೀತಿ ಮಾಲಿನ್ಯ ಇಲ್ಲ. ಅಂದರೆ ನೀವು ಫ್ರೀ ನೇಚರ್ ಅಂದರೆ ನೇಚರು ಹೇಗೆ ಆಸ್ವಾದಿಸುವಂಥವ್ರಿಗೆ ಹೇಳಿ ಮಾಡಿದಂಥ ಸ್ಥಳ. ಎಲ್ಲರೂ ಬಂದು ಇದನ್ನು ನೋಡಿ. ಸಕಲೇಶ್ಪುರ ಅನ್ನೋದು ಒಂದು ಎಲ್ಲರೂ ಒಂದು ಸರಿ ವಿಸಿಟ್ ಮಾಡೋವಂಥದ್ದು ಪ್ಲೇಸು.
ಈಗ ಅಬ್ಬಿ ಫಾಲ್ಸಿಗೆ ಬಂದಿದ್ದೀರಿ ನೀವು.
ಈ Abbi Falls ತುಂಬ ಚೆನ್ನಾಗಿದೆ. ನೀರು ಧುಮುಕಿ ಹರಿತಾ ಇದೆ, ಬೆಳ್ಳಗೆ ಹಾಲು ನೊರೆ ಅಂತ ಇದೆ. ಇಲ್ಲಿ ಸ್ವಲ್ಪ ನೀರು ವೇಗವಾಗಿ ಹರಿತಾ ಇರೋದ್ರಿಂದ ಪೊಲೀಸ್ ಪ್ರೊಟೆಕ್ಷನ್ ಹಾಕಿದ್ದಾರೆ, ಸೇಫ್ ಆಗಿರಲಿ ಅಂತ. ತುಂಬ ಚೆನ್ನಾಗಿದೆ ಪ್ಲೇಸ್, ತುಂಬ ಚೆನ್ನಾಗಿದೆ.
ಜೂನ್ನಿಂದ ಡಿಸೆಂಬರ್ವರೆಗೂ ತುಂಬಿ ಹರಿಯುವ ಅಬ್ಬಿ ಜಲಪಾತವು ಪ್ರವಾಸಿಗರ ನೆಚ್ಚಿನ ತಾಣವಾಗಿದೆ. ಆದರೆ ಜಲಪಾತ ವೀಕ್ಷಣೆಗೆ ಬರುವ ಪ್ರವಾಸಿಗರಿಗೆ ಇಲ್ಲಿ ಯಾವುದೇ ರೀತಿಯ ಸೌಲಭ್ಯಗಳಿಲ್ಲ. ರಸ್ತೆ ಬದಿಯಲ್ಲೇ ಜಲಪಾತ ಇರುವುದರಿಂದ ಇಲ್ಲಿಗೆ ದಿನಂಪ್ರತಿ ನೂರಾರು ಜನ ಪ್ರವಾಸಿಗರು ಆಗಮಿಸಿ ಖುಷಿ ಪಡುತ್ತಾರೆ. ಹೀಗಿದ್ದರೂ ಕೂಡ ಈ ಅಚ್ಚುಮೆಚ್ಚಿನ ತಾಣವು ಪ್ರವಾಸೋದ್ಯಮ ಇಲಾಖೆಯಿಂದ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಹೀಗಾಗಿ ಅಬ್ಬಿ ಜಲಪಾತಕ್ಕೆ ಸರಿಯಾದ ಸೌಲಭ್ಯ ಸಿಗಬೇಕಿದೆ. ಒಟ್ನಲ್ಲಿ ಪಶ್ಚಿಮಘಟ್ಟದ ಸಾಲುಗಳಲ್ಲಿ ಹರಿಯುವ Abbi Falls ತನ್ನ ಸೌಂದರ್ಯದಿಂದಲೇ ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿದೆ. ನಿರಂತರ ಮಳೆಯಿಂದಾಗಿ ಜಲಪಾತವು ತುಂಬಿ ಹರಿಯುತ್ತಿದ್ದು, ಶ್ವೇತ ಸುಂದರಿಯನ್ನ ಕಣ್ತುಂಬಿಕೊಳ್ಳಲು ಪ್ರವಾಸಿಗರು ಮುಗಿಬೀಳುತ್ತಿದ್ದಾರೆ.